Welcome to JK Properties. ನೋಡಿ, ಇದೊಂದು ರೆಡ್ ಸಾಯಿಲ್, 16 ಎಕರೆ 28 ಗುಂಟೆ, 16 ಎಕರೆ 28 ಗುಂಟೆ ರೆಡ್ ಸಾಯಿಲ್, ನಿಯರ್ ಪರುಶುರಾಂಪುರ. ಬೋರ್ ಇದ್ದಾವೆ, ಡ್ರಿಪ್ ಎಲ್ಲ ಮಾಡಿದ್ದಾರೆ. ಏನೇ ಈಗ ಈ ಕಡೆ ಪಕ್ಕದಾಗ ಅಡಿಕೆ ಇಟ್ಟಿದ್ದಾರೆ. ಅಪ್ರೋಚ್ ರೋಡ್, ರೋಡಿಂದ 1 ಕಿಲೋಮೀಟರ್, 1.5 ಕಿಲೋಮೀಟ್ರ್ ಇದೆ. ರೋಡಿಂದ 1.5 ಕಿಲೋಮೀಟ್ರ್. 14 ಎಕರೆ 20. ತ್ಯಾಗದ ಗಿಡನೂ ಇದ್ದಾವೆ. ಇದು ತ್ಯಾಗ ತ್ಯಾಗ ಹಾಕಿದ್ದಾರೆ. ತ್ಯಾಗದ ಗಿಡ ಇದೆ. ಚೆನ್ನಾಗಿದೆ ಲ್ಯಾಂಡ್ ಮಟ್ಟವಾಗಿ. ರೋಡ್, ಅಪ್ರೋಚ್ ರೋಡ್ ಇದೆ. ಊರಿಂದ 2 ಕಿಲೋಮೀಟ್ರ್, ಊರಿಂದ 2 ಕಿಲೋಮೀಟ್ರ್ ಇದೆ. ಜನರಲ್ ಪ್ರಾಪರ್ಟಿ, ಜನರಲ್ ರೆಡ್ಡೀಸ್ದು. ಬೋರ್ ಇದೆ ನೋಡಿ. ಪೈಪ್ ಎಲ್ಲ, ಪೈಪ್ ಲೈನ್ ಇದೆ, ಡ್ರಿಪ್ ಇದೆ. ಪಕ್ಕದಾಗ ಅಡಿಕೆ ಇದೆ. ಎಲ್ಲ ತೋಟ, ಫುಲ್ಲು ಸುತ್ತ ತೋಟ ಇದೆ. ಮಲೆನಾಡಿನಾಗ ಬಂದಂಗೆ ಆಗುತ್ತೆ ಈ ಜಮೀನಾಗ ಬಂದರೆ, ಆ ಥರ ಇದೆ ಇದು. ಇದು ರೋಡ್ ಬಂದು ಇದು ಈ ಜಮೀನಿಗೆ ರೋಡ್, ಇದೇ ಜಮೀನಿಗೆ ರೋಡ್. ಇದು ಮುಂದೆ ಇದೇ ಜಮೀನುಗಳಿಗೆ ಹಿಂಗೆ ಹೋಗುತ್ತೆ ರೋಡ್ ಇದು. ಏಕ ಇದು ರಸ್ತೆ. ಅಡಿಕೆ ತೋಟ, ಅಡಿಕೆ ತೋಟಕ್ಕೆ ಹೊಂದ್ಕೊಂಡು ಇದೆಲ್ಲ ತೋಟಗಳಿದು. ಮಲೆನಾಡಿಗೆ ಬಂದಂಗೆ ಆಗುತ್ತೆ, ಆ ಥರ ಇದೆ ಇಲ್ಲಿ ಏರಿಯಾ. ಚೆನ್ನಾಗಿದೆ. ರೆಡ್ ಸಾಯಿಲ್, 16 ಎಕರೆ 28 ಗುಂಟೆ ಇದೆ. ಜನರಲ್ ಪ್ರಾಪರ್ಟೀಸ್ ರೆಡ್ಡೀಸ್ದು. ನೋಡಿ, ಯಾರಾದರೂ ಈ ಜಮೀನು ಇಷ್ಟ ಆದರೆ, ಹೆಚ್ಚಿನ ಡೀಟೇಲ್ಸ್ ಬೇಕಂದರೆ ಫೋನ್ ಮಾಡಿ, ಕರೆ ಮಾಡಿ. ರೆಡ್ ಸಾಯಿಲ್ ಚೆನ್ನಾಗಿದೆ ನೋಡಿ. Thank you, thank you so much.